ಈಗ ಎಮ್ ಪಿನ್ನು ಕೆಲವೊಬ್ರಿಗೆ ಜನ್ರೇಟ್ ಆಗ್ತಾ ಇಲ್ಲ, ನಮ್ಗೆ ಕೊಟ್ಟಿಲ್ಲ, ನಾರ್ಮಲ್ ಮೆಸೇಜ್ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಈ ಎಮ್ ಪಿನ್ ಜನ್ರೇಟ್ ಜನ್ರೇಟಿಗೆ ಒಂದು ವ್ಯಾಟ್ಸಪ್ ನಂಬರ್ ಅದೇ, ಒಂದು ಲಿಂಕ್ ಇದೆ. ಅದ್ರ ಮೇಲೆ ಈ ಥರ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಂದ ಒಂದು ವ್ಯಾಟ್ಸಪ್ ಇದು ಓಪನ್ ಆಗುತ್ತೆ. ನೀವು ಅಲ್ಲಿ ಏನು ಮಾಡ್ಬೇಕಂದ್ರೆ ಎಚ್ ಐ ಅಂಥೇಳಿ ಟೈಪ್ ಮಾಡಬೇಕು. ಹಾಯ, ನಂಗೆ ಜನ್ರೇಟ್ ಇದು ಆಗಿಲ್ಲ, ಲಾಂಗ್ ಮೆಸೇಜ್ ಹೊಡೆಯೋಂಗಿಲ್ಲ, ಜಸ್ಟ್ ಎಚ್ ಐ ಅಂಥೇಳಿ ಮಾಡಿಂದ ಇನಾಮರೇಟರ್ ಅಂಥೇಳಿ ಒಂದು ಐಕಾನ್ ಬರ್ತದೆ, ಅದ್ರ ಮೇಲೆ ಕ್ಲಿಕ್ ಬೇಕು, ಕ್ಲಿಕ್ ಮಾಡಬೇಕು. ಕ್ಲಿಕ್ ಆದಿಂದ ನಿಮ್ಮದು ಎಮ್ ಪಿನ್ ಜನ್ರೇಷನ್ಗೆ ಕೇಳತ್ತೆ. ಆ ಎಮ್ ಪಿನ್ ಮೇಲೆ ನೀವು ಕ್ಲಿಕ್ ಮಾಡಿರಂದ್ರೆ ನಿಮ್ಮದು ಎಮ್ ಪಿನ್ ಜನ್ರೇಟ್ ಆಗುತ್ತೆ. ಹೌದಾ? ಇಷ್ಟು ಸಣ್ಣ ಚಿಕ್ಕ ರೂಲ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ಎಮ್ ಪಿನ್ನನ್ನು ನೀವು ಜನ್ರೇಟ್ ಮಾಡ್ಕೋಬೋದು. ಧನ್ಯವಾದಗಳು.